ವೀಕ್ಷಕರೇ, ನಿಮ್ಮ Republic Kannada ಹೆಂಗೆ ಅಂತಂದ್ರೆ ಹುಡುಕಿ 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 ಸ್ಟೋರಿಗಳನ್ನ ಹೆಕ್ಕಿ ತೆಗೆದಿದೆ. ನನ್ನ ಸಹೋದ್ಯೋಗಿಗಳು ಅಲ್ಲಿ ಕನ್ನಡಿಗರನ್ನ ಹುಡುಕಿ ಹುಡುಕಿ ಮಾತನಾಡಿಸಿದ್ದಾರೆ. ನಿಮಗೋಸ್ಕರ ಫಸ್ಟ್ ಹ್ಯಾಂಡ್ ರಿಪೋರ್ಟ್ ನ ಕೊಡ್ತಾ ಇದ್ದಾರೆ. ಗುಡ್ಡ ಕುಸಿತದ ಅನುಭವವನ್ನ ಕನ್ನಡಿಗರೊಬ್ರು ಸಾಕ್ಷಾತ್ ತೆರೆದಿಟ್ಟಿದ್ದಾರೆ. ಹೇಗ್ ಹೇಗಾಯ್ತು ಚೂರಲ್ಮಲೈನಲ್ಲಿ ರಾತ್ರಿ, ಅವತ್ ರಾತ್ರಿ ಗುಡ್ಡ ಕುಸಿತದ ದುರಂತ ಸಂಭವಿಸಿದ್ದು ಹೇಗೆ, ಅವರ ಅನುಭವ ಏನು ಡೀಟೇಲ್ ಆಗಿ ಹೇಳ್ಕೊಂಡಿದ್ದಾರೆ. ಏನೇನ್ ಹೇಳಿದ್ರು ದುರಂತದಲ್ಲಿ ಜೀವ ಉಳಿಸಿಕೊಂಡಿರ್ತಕ್ಕಂಥ ಕನ್ನಡಿಗ ಹೇಳಿರ್ತಕ್ಕಂಥ ಮಾತು ಕೇಳಿ.
ಸಿಲುಕಿದೆ.
ಮಣ್ಣಡಿಲು ಸ್ವಲ್ಪ ಡೆಡ್ ಬಾಡಿ ಉಂಟು. ಆಮೇಲೆ ಸ್ವಲ್ಪ ಡೆಡ್ ಬಾಡಿ ಸಿಕ್ಕಿತು. ಸ್ವಲ್ಪ ಡೆಡ್ ಬಾಡಿ ನೆಲಂಬೂರು ಒಳದಲ್ಲಿ ಸಿಕ್ಕಿದೆ. ಇನ್ನು ಬಾಕಿ ಸಿಕ್ಕಾಕು ಉಂಟು, ಜಾಸ್ತಿ ಸಿಕ್ಕಾಕು ಉಂಟು. ಎಲ್ಲ ತಡುಕ್ತಾರ, ಸಿಕ್ಕರ.
ಇಲ್ಲಿ ಈಗ ಆರ್ಮಿ ಆಪರೇಷನ್ ಹೆಂಗ್ ನಡೀತಿದೆ? ಇಲ್ಲಿ ಬ್ರಿಡ್ಜ್ ಮಾಡ್ತಾರ?
ಇಲ್ಲಿ ಆರ್ಮಿ ಆಫೀಸರ್ ಎಲ್ಲ ಬಂದ್ರು. ನಿನ್ನ ಸಾಯಂಕಾಲ ಬಂದಿರು. ಕರ್ನಾಟಕದಿಂದ ಬಂದ್ರು, ಕೇರಳದಿಂದ ಬಂದ್ರು, ತಮಿಳ್ನಾಡಿನಿಂದ ಬಂದ್ರು. ಎಲ್ಲರೂ ಇಲ್ಲಿ ಬಂದು ರೆಡಿ ಮಾಡಿಸ್ಕೊಂಡು
ಈಗ ಆ ಕಡೆಯವರನ್ನ
ರೆಡಿ ಮಾಡಿಸ್ಕೊಂಡು ರಿಸೋರ್ಟ್ ಜಾಸ್ತಿ ತುಂಬಾ ಜನ ಸಿಕ್ಕಾಕ್ಬಿಟ್ರು. ಅಲ್ಲಿಂದೆಲ್ಲ ಜನನೇ ಇಲ್ಲಿ ಕಾಪಾಡ್ಕೊ ಬಂದಿದ್ರು. ಪುನಃ ಅಲ್ಲಿ ಸ್ವಲ್ಪ ಜನ ಡೆತ್ ಆಗಿದ್ರು, ಅವರೆಲ್ಲ ತಕೊಂಡ್ಬಂದಿದ್ರು. ನಿನ್ನ ರಾತ್ರಿ ಫುಲ್ ಆಗಿ ಇವರು ಬಂದು ಕಷ್ಟಪಡ್ತಾರೆ. ಇಲ್ಲಿಂದ ತುಂಬಾ ಕಷ್ಟಪಡ ಆಗಿದ್ದಾರೆ. ಈಗ ಮಿಲಿಟರಿ ಬಂತು, ಪಾಲ ಕಟ್ತಾರೆ, ಅರ್ಜೆಂಟ್ ಪಾಲ ಕಟ್ತಾರೆ. ಪಾಲ ಕಟ್ತಾರೆ. ಇದರಿಂದ ಹೋಗ್ಬೋದು ಆ ಕಡೆಗ. ಫಸ್ಟ್ ಆ ಕಡೆಗ ಹೋಗಾಕ ಚಾನ್ಸ್ ಇಲ್ಲ, ಚಾನ್ಸ್ ಇಲ್ಲ ಆ ಕಡೆ ಹೋಗಾಕ.
ಆ ಕಡೆಯವ್ರನ್ನ ಈ ಕಡೆ ಕರ್ಕೊಂಡ್ ಬರ್ಬೇಕೀಗ.
ಆ ಕಡೆ ಹೋಗದವರು ಈ ಕಡೆ ಕರ್ಕೊಂಬರುವಾಗ ದೊಡ್ಡ ಚಿಕ್ಕ ಚಿಕ್ಕ ಪಾಲ, ಮಿಲಿಟರಿ ಬಂದು ಚಿಕ್ಕ ಚಿಕ್ಕ ಪಾಲ ಹಾಕೊಂಡು ಎಲ್ಲರನ್ನು ಈ ಕಡೆ ತಕೊಬಂದ್ರು.
ಇದು ಸಮಯ ತಗಲುತ್ತೆ.
ಸಮಯ ಆಗುತ್ತಾ, ಸಮಯ ಆಗುತ್ತಾ, ಸಮಯ ಆಗುತ್ತಾ.
ನೋಡಿ, ಇದು ಈಗ ಈ ಸದ್ಯಕ್ಕೆ ನಡೀತಾ ಇರುವಂತ ಆರ್ಮಿ ಆಪರೇಷನ್. ಮತ್ತೆ ಆ ಕಡೆ ಸಿಲುಕಿರೋರನ್ನ ಈ ಕಡೆ ಕರೆದುಕೊಂಡು ಬರ್ತಾ ಇದ್ದಾರೆ. ಈ ಹಳ್ಳ ಇದೆಯಲ್ಲ, ಇದು ಮುಂದೆ ದೊಡ್ಡ ನದಿಯನ್ನ ಸೇರುತ್ತೆ. ಆನಂತರ ತಮಿಳುನಾಡು ಮತ್ತೆ ಮಗದೊಂದೆಲ್ಲ ಆ ಕಡೆಯಿಂದ ಬಂದಂತ ನೀರು ದೊಡ್ಡ ನದಿಯಾಗಿ ಹೋಗಿ ಸಮುದ್ರವನ್ನ ಸೇರುತ್ತೆ. ಸದ್ಯಕ್ಕಂತೂ ಕ್ಷಣ ಕ್ಷಣಕ್ಕೂ ಕೂಡ ಆರ್ಮಿ ಆಪರೇಷನ್ಗೆ ದೊಡ್ಡ ಚಾಲೆಂಜಿಂಗ್ ಆಗಿರೋದು ಮಳೆ ಸುರಿತಾ ಇದೆ. ಮಳೆ ಸುರಿತಾ ಇರೋದ್ರಿಂದ ಯಾವುದೇ ಇಲ್ಲಿ ಕೆಲಸ ಮಾಡೋದಕ್ಕೂ ಕೂಡ ಅವ್ರಿಗೆ ತೊಂದರೆ ಆಗ್ತಾ ಇದೆ. ನೋಡಿ, ಅಲ್ಲಿ ಜನರಿದ್ದಾರಲ್ಲ, ಅವರನ್ನ ಈ ಕಡೆ ಕರ್ಕೊಂಡ್ ಬರ್ಬೇಕು. ಆದ್ರೆ ಮಳೆ ಬರ್ತಾ ಇರೋದ್ರಿಂದಾಗಿ ಅದೆಲ್ಲವೂ ಕೂಡ ಅಲ್ಲೆಲ್ಲ ಬ್ಲಾಕ್ ಆಗಿದೆ, ನಿಂತಲ್ಲೇ ನಿಂತ್ಕೊಂಡಿದ್ದಾರೆ, ಕಾರ್ಯಾಚರಣೆಗೆ ತೊಂದರೆ ಆಗ್ತಾ ಇದೆ. ಇದು ಸದ್ಯಕ್ಕೆ ಇಲ್ಲಿ ಆಗ್ತಿರುವಂತ ತೊಂದರೆ. ಕ್ಷಣ ಕ್ಷಣಕ್ಕೂ ಕೂಡ ಸಾವಿನ ಸಂಖ್ಯೆ ಅಂತೂ ಏರ್ತಾನೆ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ. ಏನಾಗುತ್ತೆ ಅನ್ನೋದು, ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಈ ದುರಂತ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ರಂಜಿತ್ ಶಿರಿಯಾರ್, Republic Kannada.
ಅಲ್ಲಿಯ ಮನೆ ಕುಸಿತದ ದೃಶ್ಯಗಳು ಹೇಗಿದ್ದಾವೆ, ನಿಂತ ನೆಲವೇ ಅದರ್ತು ಅಂತ ಹೇಳ್ತಾರಲ್ಲ, ಆ ತರ ಮನೆ ಕುಸಿತದ ದೃಶ್ಯಗಳು. ನಮ್ಮ ಪ್ರತಿನಿಧಿ ವಿನೋದ್ ಅದನ್ನ ಡೀಟೇಲ್ ಆಗಿ ವಿವರಿಸಿದ್ದಾರೆ. ಹೇಗಿತ್ತು ಆ ಭೀಕರ ದೃಶ್ಯ, ಮನೆ ಕುಸಿತದ ಭೀಕರ ದೃಶ್ಯ. ಸಂಪೂರ್ಣ ಜಲಸಮಾಧಿ ಆಗಿದೆ, ಮನೆ ಇತ್ತು ಅಂತ ಹೇಳೋ ಕುರುಹು ಇಲ್ಲ ಅಲ್ಲಿ. ಹೀಗಾಯ್ತಾ ಅಂತ ಆತಂಕಗೊಳ್ಳುವಷ್ಟರ ಮಟ್ಟಿಗೆ ನೋಡಿ
ಕೇರಳದ Wayanad ನ ಚೂರಮಲೆ ಹಾಗೂ ಮುಳ್ಳಕೈ ಗ್ರಾಮದಲ್ಲಿ ನಡೆದಂತಹ ರಣಭೀಕರ ಮಳೆಗೆ 100ಕ್ಕೂ ಹೆಚ್ಚು ಜನರು ಮೃತಪಟ್ಟಿದ್ದಾರೆ. ನಾನೀಗ ನಿಂತಿರುವಂತಹ ಸ್ಥಳ ಏನಿದೆ, ಸಂಪೂರ್ಣವಾಗಿ ನೀರಿನಿಂದ ಮುಳುಗಡೆಯಾಗಿರುವಂತಹ ಸ್ಥಳ ಇದು. ಈಗಾಗಲೇ ಸ್ಥಳೀಯರು ಕೂಡ ಕೊಟ್ಟ ಮಾಹಿತಿ ಪ್ರಕಾರವಾಗಿಯೇ ಈ ಎಲ್ಲೂ ಕೂಡ ನದಿ ಹರಿತಾ ಇರಲಿಲ್ಲ. ಕಳೆದ 2 ದಿನಗಳಿಂದ ಸುರಿದಂತಹ ಸಾಕಷ್ಟು ಮಳೆಗೆ ಈ ನದಿ ತನ್ನ ನದಿ ರೀತಿಯಲ್ಲಿ ಹರಿತಾ ಇರುವಂಥದ್ದು. ಜೊತೆಗೆ ಈ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ದೃಶ್ಯ ಸಹ ಗಮನಿಸ್ತಾ ಇರ್ಬೋದು. ಈಗ ನೀವಿಲ್ಲಿ ಏನು ನೋಡ್ತಾ ಇದ್ದೀರಾ, ಜೀಪ್ ಇದೆ, ಕಾರು, JCB ಎಲ್ಲವೂ ಕೂಡ ಸಂಪೂರ್ಣವಾಗಿ ನೀರಿನಿಂದ ಕೊಚ್ಚಿ ಬಂದು ಇಲ್ಲಿಗೆ ಬಂದು ನಿಂತಿದೆ. ಅಂದರೆ ಸುಮಾರು 100ಕ್ಕೂ ಹೆಚ್ಚು ಮನೆಗಳು ಈ ಮೊಂಡಕಾಯಿ ಮತ್ತು ಚೂರೈಮಲೆ ಗ್ರಾಮದಲ್ಲಿ ಆ ನೀರಿನಿಂದ ಸಂಪೂರ್ಣವಾಗಿ ಕೊಚ್ಚಿ ಹೋಗಿರುವಂಥದ್ದೆಲ್ಲ ಇಲ್ಲಿ ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಒಂದು ಕಡೆ ನದಿ ಹರಿತಾ ಇದೆ ಅಂದರೆ ಅಲ್ಲಿರುವಂತಹ ಸ್ಥಳವೆಲ್ಲವೂ ಕೂಡ ಈಗಾಗಲೇ ನೀರಿನಿಂದ ಮುಳುಗಡೆ ಆಗಿದೆ. ಮನೆಗಳಿರ್ಬೋದು, ಪ್ರತಿಯೊಂದು ಕೂಡ ನೀರಿನಿಂದ ಮುಳುಗಡೆ ಆಗಿರುವಂಥದ್ದು. ಇಲ್ಲೂ ನನ್ನ ಎಡಭಾಗದ ದೃಶ್ಯ ಕೂಡ ಏನು ಈಗಾಗಲೇ ಏನು ರೆಸ್ಕ್ಯೂ ಆಪರೇಷನ್ ನಡೀತಾ ಇರುವಂತಹ ಸ್ಥಳ ಇದು. ಜೊತೆಗೆ ಇಲ್ಲಿ 100ಕ್ಕೂ ಹೆಚ್ಚು ಮನೆಗಳು ನಮ್ಮ ಕಣ್ಣ ಮುಂದೆಯೇ ಕಾಣ್ತಾ ಇರುವ ಹಾಗೇನೆ ಸಾಕಷ್ಟು ಮನೆಗಳು ನೀರಿನಿಂದ ಜಲಾವೃತ ಆಗಿರುವಂಥದ್ದು. JCB ಇರ್ಬೋದು, ಕಾರ್ ಇರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಯಾರೆಲ್ಲ ವಾಸ ಮಾಡ್ತಿದ್ರು ಅವರು ನಿಜಕ್ಕೂ ಕೂಡ ನಿನ್ನೆ ಮಧ್ಯರಾತ್ರಿ ನರಕ ದೃಶ್ಯವನ್ನು ಅವರು ಕಂಡಿರುವಂಥದ್ದು. ರಣಭೀಕರ ಮಳೆಗೆ 100ಕ್ಕೂ ಹೆಚ್ಚು ಜನರು ಕೂಡ ಈಗಾಗಲೇ ಮೃತಪಟ್ಟಿದ್ದಾರೆ. ಹೀಗಾಗಿಯೇ ಈ ಭಾಗ ಸಂಪೂರ್ಣವಾಗಿ ನೀರಿನಿಂದ ಮುಳುಗಡೆಯಾಗಿದೆ. ಜೊತೆಗೆ ಇಲ್ಲಿ ಮೃತಪಟ್ಟಿರುವಂತಹ ಮೃತದೇಹಗಳು ಸುಮಾರು 90 ಕಿಲೋಮೀಟರ್ ದೂರದಲ್ಲಿ ಸಿಗ್ತಾ ಇದೆ ಅನ್ನುವಂತಹ ಮಾಹಿತಿಗಳನ್ನು ಖುದ್ದು ನಮ್ಮ ಕರ್ನಾಟಕದ, ಅದರಲ್ಲೂ ಕೂಡ ಮೈಸೂರಿನ ಹುಣಸೂರಿನ ರವಿಯವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು. ಅವರ ಕುಟುಂಬಸ್ಥರು ಕೂಡ 12 ಜನ ಮೃತಪಟ್ಟಿದ್ದಾರೆ, ಅವರೆಲ್ಲರೂ ಕೂಡ ಕೊಚ್ಚಿ ಹೋಗಿದ್ದಾರೆ ಅಂತೇಳಿ. ಇಲ್ಲಿನ ಜನರಿಗೆ ಸಾಕಷ್ಟು ಅಂದರೆ ಕರ್ನಾಟಕದ 500 ಜನರು ಇಲ್ಲಿ ವಾಸವನ್ನು ಮಾಡ್ತಾರೆ. ಎಲ್ಲರೂ ಕೂಡ ಈ ಟೀ ಫ್ಯಾಕ್ಟ್ರಿ, ಟೀ ಎಸ್ಟೇಟ್ಗಳಲ್ಲಿ ಕೆಲಸಕ್ಕೆ ಬಂದಿದ್ದಂತಹ ಎಲ್ಲರೂ ಕೂಡ ಈಗಾಗಲೇ ಒಂದಷ್ಟು ಜನ ಸುರಕ್ಷಿತ ಪ್ರದೇಶಕ್ಕೆ ಶಿಫ್ಟ್ ಆಗಿದ್ರು ಕೂಡ ಸಾಕಷ್ಟು ಜನರು ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ. ಕನ್ನಡಿಗರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಮೃತಪಟ್ಟಿರುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಸದ್ಯಕ್ಕೆ ಮಳೆ ಕಡಿಮೆ ಆಗಿರೋ ಕಾರಣಕ್ಕಾಗಿ ರಕ್ಷಣಾ ಕಾರ್ಯ ಕೂಡ ಚುರುಕಿನಿಂದ ನಡೀತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವಾರಳ್ಳಿ, republic Kannada, Wayanad.
ಇದೆ. ಕನ್ನಡಿಗರಿದ್ದ ಆ ಇಡೀ ಗ್ರಾಮ ಜಲಸಮಾಧಿ ಆಗಿದೆ. ನಿಜಕ್ಕೂ ಇದು ಕರ್ನಾಟಕಕ್ಕೆ ಕಣ್ಣೀರಿನ ಕಥೆ ಅಂತಾನೆ ಹೇಳ್ಬೇಕು. ಸಾವಿನ ಗ್ರಾಮದಲ್ಲಿ 70 ಮನೆಗಳು ಜಲಸಮಾಧಿ ಆಗಿದ್ದಾವೆ. 40 ಜನ ದಾರುಣ ಅಂತ್ಯ. ಪಾಪ ಹೊಟ್ಟೆಪಾಡು ಹುಡ್ಕೊಂಡು ಹೋದಂತ ಕನ್ನಡಿಗರು 70 ಜನ ದಾರುಣ ಅಂತ್ಯ ಕಂಡಿದ್ದಾರೆ. ನಮ್ಮ ಪ್ರತಿನಿಧಿ ಅಲ್ಲಿನ ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಕೇರಳದ ವಯನಾಡಿನ ಚೂರಲ್ಮಲೆ ಹಾಗೂ ಮೊಂಡಕೈ ಗ್ರಾಮಗಳು ರಣಭೀಕರ ಮಳೆಗೆ ತತ್ತರಿಸಿ ಹೋಗಿದೆ. ಈಗಾಗಲೇ 100ಕ್ಕೂ ಹೆಚ್ಚು ಜನರು ಮೃತಪಟ್ಟಿರುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ನಮ್ಮ ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ ರವಿ, ಅಂದರೆ ಸ್ಥಳೀಯರು ಕೂಡ, ಅವರು ಕನ್ನಡಿಗರು ಕೂಡ, ಸ್ಥಳೀಯರು ಅವ್ರ ಜೊತೆ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಎಷ್ಟೊತ್ತಲ್ಲ ಆಯಿತು ಏನು ಸರ್ ಅಂತ?
ರಾತ್ರಿ 1:30ಗೆ ಇದು ಸ್ಟಾರ್ಟ್ ಆಗೈತೆ. ನಾವು ಮನೇಲಿ ಮಲಗಿದಾಗ ನಮ್ಮ ಜೊತೆಗಾರ ಕರೆದು ಹೇಳ್ದ ಈ ಥರ ಆಗೈತೆ ಅಂತ. ಆವಾಗ ಹೋಗೋದ ಅಂದಾಗ ಆ ಬೇಡ ಬೆಳಗ್ಗೆ ಹೋಗಿ ನೋಡವ ಅನ್ನುವಾಗ ಫಸ್ಟು 1:30ಗೆ ಹೊಡೆದಿರೋ ಬೆಟ್ಟ ತಿರ್ಗಾ ಎರಡನೇ ಸಲ 3 ಗಂಟೆಗೆ ಹೊಡೆದೈತೆ. ತಿರ್ಗಾ 3 ಗಂಟೆಗೆ ನಾವು ಬರೋ ಹೊತ್ತಿಗೆ ತಿರ್ಗಾ 4:30ಗೆ ಲಾಸ್ಟ್ ಹೊಡೆದಿತ್ತು. 3 ಬೆಟ್ಟ ಒಂದೇ ಮಣಿಗೆ ಗಂಟೆ ಗಂಟೆ ಬಿಟ್ಕೊಂಡು ಹೊಡೆದಿರೋದು.
ಓಕೆ,
ಆ ಟೈಮಲ್ಲಿ ಈ ಲಾಸ್ಟ್ ಹೊಡೆದಾಗ ಇರೋ ಮನೆಗಳೆಲ್ಲ ಕೊಚ್ಕೊಂಡೋಗವೆ.
ನೀವು ಎಲ್ಲಿಯವರು ಸರ್? ನೀವು ಮೂಲತಃ ಎಲ್ಲಿಯವರು ಅಂತ?
ನಾವು ಮೈಸೂರಿಂದ ಹುಣಸೂರು.
ಹುಣಸೂರು. ಇಲ್ಲಿ ಏನು ಕೆಲಸ ಮಾಡ್ಕೊಂಡಿದ್ದೀರಿ ಅಂತ?
ನಾವು ಫ್ಯಾಕ್ಟ್ರಿಲಿ ಕೆಲಸ ಮಾಡೋದು.
ಓಕೆ, ಸುಮಾರು ಕನ್ನಡಿಗರು ಎಷ್ಟು ಜನ ಇದ್ದಾರೆ ಸರ್ ಇಲ್ಲಿ?
ಇಲ್ಲಿ ಇವಾಗ ಒಂದು ಸ್ವಲ್ಪ ಜನಗಳೇ ಇರೋದು.
ಎಷ್ಟು ಜನ?
ಅಂದರೆ ಒಂದು 500 ಲೆಕ್ಕ ಮಾಡ್ಬೋದು.
ಓಕೆ, ಈಗ ಸದ್ಯಕ್ಕೆ ಅವರೆಲ್ಲ ಸೇಫ್ ಆಗಿದ್ದಾರಾ?
ಹಾಂ, ಕನ್ನಡದವರೇ ಇವಾಗ ಹೋಗಿರೋದೆಲ್ಲ.
ಓಕೆ,
4 ಮನೆ ನಮ್ಮ ಕುಟುಂಬದಲ್ಲಿರೋರೇ ಹೋಗಿರೋದು.
ಅಂದರೆ ನಿಮ್ಮ ಕುಟುಂಬದವರು ಕೂಡ ತೀರೋಗಿದ್ದಾರೆ ಅಂತ?
ಹಾಂ, 4 ಮನೆ ಹೋಗವೆ.
ಒಟ್ಟು ಎಷ್ಟು ಜನ ಇದಾಗಿದ್ದಾರೆ?
ಒಂದು 12 ಜನ ಇರುವುದು.
ಓಕೆ, ಅಂದರೆ ಅವರು ಬಾಡಿಗಳು ಸಿಕ್ಕಿದೆ ಹೇಗೆ ಸರ್ ಅಂತ?
ಸಿಕ್ಕಿಲ್ಲ, ಒಂದು ಸಿಕ್ಕಿಲ್ಲ.
ಓಕೆ, ಯಾವ ಊರು ಸರ್ ನಿಮ್ಮದು?
ಹುಣಸೂರು.
ಅಲ್ಲಲ್ಲ, ಇಲ್ಲಿ ಯಾವ ಊರಲ್ಲಿ ಇದ್ದೀರಿ ಅಂತ? ಮೊಂಡಕಾಲ, ಚೂರಲ್ಮಲೆ.
ಇದೇ ಊರು ಚೂರಲ್ಮಲ.
ಅಲ್ಲಿ ಎಷ್ಟು ಮನೆಗಳಿತ್ತು, ಎಷ್ಟು ಮನೆ ಕೊಚ್ಚಿ ಹೋಗಿದೆ?
ಅಲ್ಲಿ ಒಂದು 70 ಮನೆ ಕೊಚ್ಚೋ ಮನೆಗಳು ಬೇಕಾದಷ್ಟೇ, ಒಂದು 70 ಮನೆ ಹೋಗಿರ್ಬೋದು.